ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಾರ್ಚ್ ಇಪ್ಪತ್ತು ಇಪ್ಪತ್ತೊಂದರ ಮೋಸ್ಟ್ ಇಂಪಾರ್ಟೆಂಟ್ Current affairs ನೋಡೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಅಂತಾರಾಷ್ಟ್ರೀಯ ಗ್ರಾಹಕ ದಿನ ಇಂಟರ್ನ್ಯಾಷನಲ್ ಕನ್ಸ್ಯೂಮರ್ ಡೇ ಅನ್ನ ಯಾವಾಗ ಆಚರಿಸ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಬಿ ಮಾರ್ಚ್ ಹತ್ತೊಂಬತ್ತರಂದು ಆಚರಿಸಲಾಯಿತು. ಏನಿದು ಅಂತಾರಾಷ್ಟ್ರೀಯ ಗ್ರಾಹಕ ದಿನ ಕೇಳಿದ್ರೆ, ಪ್ರತಿ ವರ್ಷ ಮಾರ್ಚ್ ಹತ್ತೊಂಬತ್ತರಂದು ಗ್ರಾಹಕರ ಅಧಿಕಾರ ಮತ್ತು ಗ್ರಾಹಕರ ಮಹತ್ವ, ಗ್ರಾಹಕರ ಅಧಿಕಾರ ಮತ್ತು ಗ್ರಾಹಕರ ಮಹತ್ವವನ್ನು ಸಾರೋದಕ್ಕೋಸ್ಕರ ಪ್ರತಿ ವರ್ಷ ಮಾರ್ಚ್ ಹತ್ತೊಂಬತ್ತರಂದು ಅಂತಾರಾಷ್ಟ್ರೀಯ ಗ್ರಾಹಕ ದಿನವನ್ನು ಆಚರಿಸಲಾಗುತ್ತೆ. ಇದಕ್ಕೆ ಇಂಬು ಕೊಡುವಂತೆ ದೇಶಾದ್ಯಂತ ಗ್ರಾಹಕ ಕೋರ್ಟ್ಗಳಿವೆ, ಕನ್ಸ್ಯೂಮರ್ ಕೋರ್ಟ್ಗಳಿವೆ. ಅಂದರೆ ಗ್ರಾಹಕರಿಗೆ ಯಾವುದೇ ಸಂದರ್ಭದಲ್ಲಿ ನಷ್ಟವಾದರೆ ಈ ಕೋರ್ಟ್ ಮೊರೆ ಹೋದರೆ ಅವರಿಗೆ ನಷ್ಟವನ್ನು ತುಂಬಿಕೊಳ್ಳುವಂತಹ ಒಂದು ಪರಿಹಾರ ನೀಡುವಂಥ ಕೂಡ ಅವಕಾಶವನ್ನು ಮಾಡಲಾಗುತ್ತೆ. ವಿಷನ್ ಇಂಡಿಯಾ ಎರಡ್ ಸಾವಿರದ ಇಪ್ಪತ್ತು ಈ ಸದ್ಭಾವನಾ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಕೃಷ್ಣಮಾಚಾರಿ ಶ್ರೀಕಾಂತ್. ಸೊ ಕೃಷ್ಣಮಾಚಾರಿ ಶ್ರೀಕಾಂತ್ ಇದಾರಲ್ಲ, ಇವರು ಭಾರತದ ಮಾಜಿ ಕ್ರಿಕೆಟ್ ಪಟು. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಭಾರತ ಮೊದಲ ಬಾರಿಗೆ ವಿಶ್ವಕಪ್ ಗೆದ್ಕೊಂಡಾಗ, ಕಪಿಲ್ ದೇವ್ ಅವರ ನಾಯಕತ್ವದಲ್ಲಿ ವಿಶ್ವಕಪ್ ಅನ್ನು ಗೆದ್ಕೊಂಡಾಗ ಕೃಷ್ಣಮಾಚಾರಿ ಶ್ರೀಕಾಂತ್ ಕೂಡ ಆ ಟೀಮಲ್ಲಿ ಆಡಿರ್ತಾರೆ. ಸೊ ಇವರು ವಿಷನ್ ಇಂಡಿಯಾ ಎರಡ್ ಸಾವಿರದ ಇಪ್ಪತ್ತು ಸದ್ಭಾವನಾ ಅಂಬಾಸಿಡರ್ ಆಗಿ ಆಯ್ಕೆಯಾದರು. ಭಾರತ ಮತ್ತು ಯಾವ ದೇಶದ ನಡುವೆ ನೌಕಾಸೇನಾ ಅಭ್ಯಾಸ ವರುಣ ನಡೀತು? ಸರಿಯಾದ ಉತ್ತರ ಭಾರತ ಮತ್ತು ಫ್ರಾನ್ಸ್ ನಡುವೆ ನಡೀತು. Option B is the right answer. ಇದು ಇಪ್ಪತ್ತ ಮೂರನೇ ಒಂದು ನೌಕಾಸೇನಾ ಅಭ್ಯಾಸ ಆಗಿದೆ, ಮಿಲಿಟರಿ ಎಕ್ಸಸೈಸ್ ಆಗಿದೆ. ಭಾರತ ಮತ್ತು ಫ್ರಾನ್ಸ್ ನಡುವೆ ಭಾರತ ಮತ್ತು ಫ್ರಾನ್ಸ್ ನಡುವೆ ಇನ್ನೊಂದು ಮಿಲಿಟರಿ ಎಕ್ಸಸೈಸ್ ಆಗಿತ್ತು, ಅದರ ಹೆಸರು ಶಕ್ತಿ ಅಂತೇಳಿ. ಮಿಲಿಟರಿ ಅಭ್ಯಾಸ ಶಕ್ತಿ ಮಿಲಿಟರಿ ಅಭ್ಯಾಸ ಆಗಿತ್ತು. ಇನ್ನು ಫ್ರಾನ್ಸ್ ಬಗ್ಗೆ ಹೇಳೋದಾದ್ರೆ ಫ್ರಾನ್ಸ್ನ ರಾಜಧಾನಿ ಪ್ಯಾರಿಸ್, ಫ್ರಾನ್ಸ್ನ ಕರೆನ್ಸಿ ಯೂರೋ ಮತ್ತು ಬಹಳ ಮುಖ್ಯವಾಗಿ ಫ್ರಾನ್ಸ್ನ ಪ್ರಸ್ತುತ ಪ್ರೆಸಿಡೆಂಟ್ ರಾಷ್ಟ್ರಾಧ್ಯಕ್ಷರು ಇಮ್ಯಾನ್ಯುಯಲ್ ಮ್ಯಾಕ್ರನ್. ಇಮ್ಯಾನ್ಯುಯಲ್ ಮ್ಯಾಕ್ರನ್ ಪ್ರಸ್ತುತ ಫ್ರಾನ್ಸ್ನ ಅಧ್ಯಕ್ಷರು. ಸೊ ಈ ಎಲ್ಲ ಮಾಹಿತಿಗಳು ಗೊತ್ತಿರಲಿ. ಪ್ರಸ್ತುತ ಉತ್ತರ ಪ್ರದೇಶದಲ್ಲಿ ದಿವ್ಯಾಂಗ ಮಕ್ಕಳಿಗೆ ವಿಶೇಷ ಸ್ಮಾರ್ಟ್ ಸ್ಕೂಲ್ ಅನ್ನು ಎಲ್ಲಿ ಆರಂಭಿಸಲಾಯಿತು? ಸರಿಯಾದ ಉತ್ತರ ಇದನ್ನ ಗ್ರೇಟರ್ ನೋಯ್ಡಾದಲ್ಲಿ ಪ್ರಾರಂಭ ಮಾಡಲಾಯಿತು. ಏನಿದು ಸ್ಪೆಷಲ್ ಸ್ಮಾರ್ಟ್ ಸ್ಕೂಲ್ ಅಂತ ಕೇಳಿದ್ರೆ, ವಿಕಲಾಂಗ ಮಕ್ಕಳಿಗೆ ಅಂದ್ರೆ ದಿವ್ಯಾಂಗ ಮಕ್ಕಳಿಗೆ ಈ ಸ್ಕೂಲನ್ನು ಪ್ರಾರಂಭ ಮಾಡಲಾಯಿತು. ಇದು ಒಂದರಿಂದ ಐದನೇ ತರಗತಿ ಮಕ್ಕಳಿಗೆ, ಎಲ್ಲ ಫೆಸಿಲಿಟಿಯನ್ನು ಒಳಗೊಂಡಿರುವಂಥ ಕಂಪ್ಯೂಟರೈಸ್ಡ್ ಎಜುಕೇಷನ್ ಕೊಡುವಂಥ ಒಂದು ವಿಶೇಷವಾದ ಸ್ಕೂಲ್ ಇದು. ಮೂರು ದಿನಗಳ ಫಿಟ್ ಇಂಡಿಯಾ ಮಹೋತ್ಸವ, ಫಿಟ್ ಇಂಡಿಯಾ ಫೆಸ್ಟಿವಲ್ ಎಲ್ಲಿ ಮುಕ್ತಾಯವಾಯಿತು? ಸರಿಯಾದ ಉತ್ತರ ಇದು ನವದೆಹಲಿಯಲ್ಲಿ ಮುಕ್ತಾಯವಾಯಿತು. Option D is the right answer. ಇತ್ತೀಚೆಗೆ ನಿಧನರಾದ ಡೇವಿಡ್ ಸ್ಟೀವನ್ ಕೋಹಿನ್ ಯಾವ ಕ್ಷೇತ್ರದಲ್ಲಿ ಪಸ್ ಪ್ರಸಿದ್ಧರು? ಸರಿಯಾದ ಉತ್ತರ ಡೇವಿಡ್ ಸ್ಟೀವನ್ ಕೋಹಿನ್. ಸೊ ಇವರು ಲೇಖಕರು, ಪ್ರಸಿದ್ಧ ಲೇಖಕರು ಇವರು. Option B is the right answer. ಇವರು ಇತ್ತೀಚೆಗೆ ನಿಧನರಾದರು. ಇತ್ತೀಚೆಗೆ ಎಷ್ಟು ವರ್ಷ ಯಾವ ಪ್ರ ದೇಶದ ಪ್ರಧಾನಮಂತ್ರಿಯಾಗಿ, ಎಷ್ಟು ವರ್ಷ ಅಲ್ಲ ಆ್ಯಕ್ಚುಲಿ ಇದು, ಇತ್ತೀಚೆಗೆ ಸ್ಟುವರ್ಟ್ ಯಂಗ್ ಸ್ಟುವರ್ಟ್ ಯಂಗ್ ತಿದ್ದುಪಡಿ ಮಾಡ್ಕೊಳ್ಳಿ, ಇತ್ತೀಚೆಗೆ ಸ್ಟುವರ್ಟ್ ಯಂಗ್ ಯಾವ ದೇಶದ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾದರು ಅಂತೇಳಿ ಸ್ಟುವರ್ಟ್ ಯಂಗ್. ಸರಿಯಾದ ಉತ್ತರ ಇದಕ್ಕೆ ಟ್ರಿನಿಡಾಡ್. ಟ್ರಿನಿಡಾಡ್ ಮತ್ತು ಟೊಬೆಗೊ ದೇಶದ ನೂತನ ಪ್ರೈಮ್ ಮಿನಿಸ್ಟರ್ ಆಗಿ ಸ್ಟುವರ್ಟ್ ಯಂಗ್ ಆಯ್ಕೆಯಾದರು. ಆಧಾರ್ ಸೇವೆಗಳನ್ನು ಉತ್ತಮಪಡಿಸಲು ಯಾವ ಸಂಸ್ಥೆಯೊಂದಿಗೆ ಕೈ ಜೋಡಿಸಲಾಗಿದೆ? ಸರಿಯಾದ ಉತ್ತರ Sarvam A I, Sarvam artificial intelligence ಎನ್ನುವಂಥ ಕಂಪನಿಯೊಂದಿಗೆ ಆಧಾರ್ನ ಸೇವೆಗಳೊಂದಿಗೆ U I D A I ಏನಿದೆ, ಸೊ ಇದರ ಒಂದು ಸೇವೆಗಳನ್ನ ಅಭಿವೃದ್ಧಿಪಡಿಸೋದಕ್ಕೆ ಸರ್ವಂ ಎ ಐನೊಂದಿಗೆ ಕೈ ಜೋಡಿಸಲಾಗಿದೆ. ಕೆಳಗಿನ ಯಾವ ರಾಜ್ಯದಲ್ಲಿ ಒಂದು ಕೊಂಬಿನ ಗೇಂಡಾಮೃಗಗಳ ಸಂಖ್ಯೆ ಹೆಚ್ಚಳವಾಗಿ ತ್ರೀ ನೈಂಟಿ ಟೂ ಆಗಿದೆ? ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳದಲ್ಲಿ ಈ ಹಿಂದೆ ಇನ್ನೂರ ಇಪ್ಪತ್ತೊಂಬತ್ತು ಗೇಂಡಾಮೃಗಗಳಿತ್ತು, ಈಗ ಮುನ್ನೂರ ಎಂಬತ್ತೆರಡು ಆಗಿದೆ. ಸೊ ಪಶ್ಚಿಮ ಬಂಗಾಳದ ಬಗ್ಗೆ ಹೇಳೋದಾದರೆ ಪಶ್ಚಿಮ ಬಂಗಾಳದ ರಾಜಧಾನಿ ಕಲ್ಕತ್ತಾ ಮತ್ತು ಪಶ್ಚಿಮ ಬಂಗಾಳದ ಸಿ ಎಂ ಯಾರು ಕೇಳಿದ್ರೆ ಮಮತಾ ಬ್ಯಾನರ್ಜಿ. ಮುಕ್ತ ಭಾಷಣ ಸೂಚಕದಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು? ಸರಿಯಾದ ಉತ್ತರ Norway. Option B is the right answer. ಮುಕ್ತ ಭಾಷಣ ಸೂಚಕದಲ್ಲಿ ಮೊದಲ ಸ್ಥಾನದಲ್ಲಿ ನಾರ್ವೆ ಇದ್ರೆ, ಸೊ ಸೆಕೆಂಡ್ ಪ್ಲೇಸಲ್ಲಿರುವುದು ಡೆನ್ಮಾರ್ಕ್ ಎರಡನೇ ಸ್ಥಾನದಲ್ಲಿದೆ. ಹಾಗೇನೆ ಸ್ವೀಡನ್ ಸಾರಿ ಐಸ್ಲ್ಯಾಂಡ್ ಮೂರನೇ ಸ್ಥಾನದಲ್ಲಿದೆ, ಸಾರಿ ಸ್ವೀಡನ್ ಮೂರನೇ ಸ್ಥಾನದಲ್ಲಿದೆ. ಮತ್ತು ಭಾರತ ಇದರಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ ಕೇಳಿದ್ರೆ ಇಪ್ಪತ್ನಾಲ್ಕನೇ ಸ್ಥಾನದಲ್ಲಿದೆ. ಇದರಲ್ಲಿ ಭಾಗಿಯಾದ, ಈ ಸರ್ವೆಯಲ್ಲಿ ಭಾಗಿಯಾದ ಒಟ್ಟು ದೇಶಗಳು ಮೂವತ್ತ ಮೂರು. ವರ್ಲ್ಡ್ ಸ್ಪ್ಯಾರೋ ಡೇ ಯಾವಾಗ ಆಚರಿಸಲಾಯಿತು? ವಿಶ್ವ ಗುಬ್ಬಿ ದಿನವನ್ನು ಯಾವಾಗ ಆಚರಿಸಲಾಯಿತು ಕೇಳಿದ್ರೆ ಇಪ್ಪತ್ತು March. Option B is the right answer. World happiness index ಇದರಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು? ಸರಿಯಾದ ಉತ್ತರ Finland. Option B is the right answer. ಫಿನ್ಲ್ಯಾಂಡ್ನಲ್ಲಿ ಜನ ಅತ್ಯಂತ ಖುಷಿಯಾಗಿದ್ದಾರೆ ಅನ್ನುವ ಅರ್ಥ. ಸೊ ಸೆಕೆಂಡ್ ಪ್ಲೇಸಲ್ಲಿ ಡೆನ್ಮಾರ್ಕ್ ಇದೆ, ಎರಡನೇ ಸ್ಥಾನದಲ್ಲಿದೆ. ಇನ್ನು ಐಸ್ಲ್ಯಾಂಡ್ ಮೂರನೇ ಸ್ಥಾನದಲ್ಲಿದೆ. ಮತ್ತು ಭಾರತ ಈ ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್ನಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ? ವೆರಿ ವೆರಿ ಇಂಪಾರ್ಟೆಂಟ್, ನೋಟ್ ಮಾಡ್ಕೊಳ್ಳಿ. ಭಾರತ ಇದರಲ್ಲಿ ನೂರ ಹದಿನೆಂಟನೇ ಸ್ಥಾನದಲ್ಲಿದೆ.
ಭಾರತ ನೂರ ಹದಿನೆಂಟನೇ ಸ್ಥಾನದಲ್ಲಿದೆ. ದೂರದ ಓಟಗಾರ್ತಿ ಧಾವಕ್ ಅರ್ಚನಾ ಜಾಧವ್ ಅವರಿಗೆ ಡೋಪಿಂಗ್ ಉಲ್ಲಂಘನೆ ಕಾರಣಕ್ಕೆ ಎಷ್ಟು ವರ್ಷಗಳ ಪ್ರತಿಬಂಧ ವಿಧಿಸಲಾಯಿತು? ಸರಿಯಾದ ಉತ್ತರ ನಾಲ್ಕು ವರ್ಷ. Option B is the right answer. Actually ಈ ಡೋಪಿಂಗ್ ಟೆಸ್ಟ್ ಮಾಡಿದೆ ಅದು ಕೇಳಿದ್ರೆ ವಾಡಾ. ಸೊ ವಾಡಾ ಅಂದರೆ ವರ್ಲ್ಡ್ ಆಂಟಿ ಡೋಪಿಂಗ್ ಏಜೆನ್ಸಿ, ಗೊತ್ತಿರಲಿ, ಇದು ವಾಡಾ ಅಂತೇಳಿ. ಇನ್ನು ಭಾರತದಲ್ಲಿ ನಾಡಾ ಅಂತಿದೆ, ಇದೇನು ಕೇಳಿದ್ರೆ ನ್ಯಾಷನಲ್ ಆಂಟಿ ಡೋಪಿಂಗ್ ಏಜೆನ್ಸಿ ಆಗಿದೆ. ಸೊ ಇವರಿಗೆ, ಈ ಅರ್ಚನಾ ಜಾಧವ್ ಅವರಿಗೆ ನಾಲ್ಕು ವರ್ಷಗಳ ಉಲ್ಲಂಘನೆ ನೀಡಿದ್ದು ವಾಡಾ. ಐವತ್ತೇಳನೇ ನ್ಯಾಷನಲ್ ಖೋ ಖೋ ಚಾಂಪಿಯನ್ಶಿಪ್ ಎಲ್ಲಿ ಪ್ರಾರಂಭವಾಯಿತು? ಸರಿಯಾದ ಉತ್ತರ ಒಡಿಸ್ಸಾದಲ್ಲಿ. ಸೊ ಒಡಿಸ್ಸಾದ ಬಗ್ಗೆ ಹೇಳೋದಾದರೆ ಒಡಿಸ್ಸಾದ ರಾಜಧಾನಿ ಭುವನೇಶ್ವರ್. ಹಾಗೇನೆ ಒಡಿಸ್ಸಾದ ಸಿ ಎಂ ಯಾರು ಕೇಳಿದ್ರೆ ಮೋಹನ ಚರಣ ಮಾಜಿ. ಮೋಹನ ಚರಣ ಮಾಜಿ. ರಾಷ್ಟ್ರೀಯ ನಾಟ್ಯ ವಿದ್ಯಾಲಯವು ಎಲ್ಲಿ ಆಗಾಮಿ ಆದಿ ರಂಗ ಮಹೋತ್ಸವ, ಆಗಾಮಿ ಆದಿ ರಂಗ ಫೆಸ್ಟಿವಲ್ ಅನ್ನು ಆಯೋಜನೆ ಮಾಡಿತ್ತು? ಸರಿಯಾದ ಉತ್ತರ ನವದೆಹಲಿಯಲ್ಲಿ. ನವದೆಹಲಿ ಆಕ್ಚುಲಿ ಇದಕ್ಕೆ ನವದೆಹಲಿ ನವದೆಹಲಿ. ಈ ಕೆಳಗಿನ ಯಾರಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ರಾಮನಾಥ ಗೋಯಂಕ ಅವಾರ್ಡ್ ದೊರೆಯಿತು? Very very important question, note ಮಾಡ್ಕೊಳ್ಳಿ. ಮಧುಲಿಕಾ ಝಾ. ಮಧುಲಿಕಾ ಝಾ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ರಾಮನಾಥ ಗೋಯಂಕ ಪ್ರಶಸ್ತಿ ದೊರೆಯಿತು. ಪ್ರಸ್ತುತ ಸುದ್ದಿಯಲ್ಲಿರುವ ಸಾಗರೇಶ್ವರ ವೈಲ್ಡ್ ಲೈಫ್ ಸೆಂಚುರಿ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಮಹಾರಾಷ್ಟ್ರದಲ್ಲಿ ಇರುವಂಥದ್ದು. Option is the right answer. ಈ ಕೆಳಗಿನ ಯಾವ ರಾಜ್ಯದ ಅಗಸ್ತ್ಯಮಾಲಾ ರಿಸರ್ವ್ನಲ್ಲಿ ಹೊಸ ಸಸ್ಯ ಜಾತಿಗಳ ಪ್ರಜಾತಿ ಕಂಡು ಬಂದಿದೆ? ಸರಿಯಾದ ಉತ್ತರ Kerala. Option D is the right answer. ಈ ಕೆಳಗಿನ ಯಾರಿಗೆ ಮಹಾರಾಷ್ಟ್ರ ರಾಜ್ಯದ ಸರ್ವೋಚ್ಚ ನಾಗರಿಕ ಪುರಸ್ಕಾರ ಮಹಾರಾಷ್ಟ್ರ ಭೂಷಣ ನೀಡಲಾಯಿತು? ಸರಿಯಾದ ಉತ್ತರ ರಾಮ ಸುತಾರ. ಸೊ ಈ ರಾಮ ಸುತಾರ ಅವರು ಭಾರತದ ಅತ್ಯಂತ ವಿಶ್ವದ ಅತ್ಯಂತ ಎತ್ತರವಾದ ಪ್ರತಿಮೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಪ್ರತಿಮೆ, ಅದರ ಶಿಲ್ಪಿಯವರು ಶ್ರೀ ರಾಮ್ ಸುತಾರ್. ಈ ಕೆಳಗಿನ ಯಾವ ಸ್ಥಳದಲ್ಲಿ ಖೇಲೋ ಇಂಡಿಯಾ ಪ್ಯಾರಾ ಗೇಮ್ಸ್ ಉದ್ಘಾಟಿಸಲಾಯಿತು? ಸರಿಯಾದ ಉತ್ತರ ನವದೆಹಲಿ. Option B is the right answer. ಸ್ನೇಹಿತರೆ, ಇದಿಷ್ಟು most important questions twenty and twenty one March two thousand twenty five. ನಮ್ಮ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರುತ್ತೆ. ಸ್ನೇಹಿತರೆ, ಪ್ರತಿನಿತ್ಯ ಪ್ರಚಲಿತ ಘಟನೆಗಳ ವಿಡಿಯೋ ಸರಣಿಯನ್ನು ಪ್ರಾರಂಭ ಮಾಡಿದ್ದೀವಿ. ಪ್ರತಿನಿತ್ಯ ಅಥವಾ ಎರಡು ದಿನಕ್ಕೊಮ್ಮೆ ಆ ದಿನದ ಪ್ರಚಲಿತ ಘಟನೆಗಳ ಒಂದು ಸೀರೀಸನ್ನು ಪ್ರತಿನಿತ್ಯ ವಿಡಿಯೋವನ್ನು ಹಾಕಲಾಗ್ತಾ ಇದೆ. ಪ್ರತಿ ವಿಡಿಯೋಗಳನ್ನು ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.